ಎಸ್, ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ್. ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣ ಹೊರವಲಯ ಪರಪುರ್ ರಸ್ತೆಯಲ್ಲಿರುವಂಥ ಆ, ಏನು ಮೌನೇಶ್ ಹಾಗೂ ಕುಪ್ಪಣ್ಣ ಅವರು ಈ ಒಂದು ಹೊಲನ ಮಾಡಿರ್ತಾರೆ. ಗೋವುಗಳಿಗೆ ಸಂಗ್ರಹಿಸಿಟ್ಟಂಥ ಹುಲ್ಲಿನ ಬಣವೆಗೆ ಬೆಂಕಿ ಹತ್ತಿ ಹನ್ನೆರಡು ಗಂಟೆ ಸುಮಾರಿಗೆ ಸುಟ್ಟು ಕರಕಲಾಗ್ತಾ ಇದೆ. ಇದು ನೋಡ್ತಾ ಇರ್ಬೋದು, ಭಾಳ ಬೇಜಾರು ಸಂಗತಿ. ಆ, ಮಸ್ಕಿ ಹೆಸರಿ ಮಾತ್ರ ತಾಲೂಕಾಗಿದೆ, ಇಲ್ಲಿ ಯಾವುದೇ ರೀತಿ ಸರ್ಕಾರಿ ಕಚೇರಿಗಳೇ ಇಲ್ಲ ನೆಟ್ಟಿಗೆ. ಭಾಳ ಬೇಜಾರಾಗುತ್ತೆ. ಇಲ್ಲಿ ಮಾತ್ರ ತಾಲೂಕ, ಅಕ್ಕಪಕ್ಕದ ಊರೆಲ್ಲ ತಾಲೂಕುಗಳು ಪಟ್ಟಣಗಳು ಅಭಿವೃದ್ಧಿ ಆಗ್ತಾಯಿದೆ, ನಮ್ಮ ಮಸ್ಕಿ ಮಾತ್ರ ಅಭಿವೃದ್ಧಿ ಆಗ್ತಿಲ್ಲ. ಅದು ಭಾಳ ಬೇಜಾರು ಸಂಗತಿ. ಇಲ್ಲಿ ಅಗ್ನಿಶಾಮಕ ದಳ ಇಲ್ಲ ಮತ್ತು ರಿಜಿಸ್ಟರ್ ಆಫೀಸ್ಗಳಿಲ್ಲ. ಆ, ಏನೇ ಒಂದು ಬರಬೇಕಂದ್ರೆ ಅಕ್ಕಪಕ್ಕ ತಾಲೂಕುಗಳಿಗೆ ಹೋಗಬೇಕು. ಇವಾಗ ಅದರಲ್ಲಿ ಬೆಂಕಿ ಅವಘಡ ಆಯ್ತು ಅಂತಂದರೆ ಇವರು ಲಿಂಗ್ಸೂರಿಂದ ನಾವು ಕರೆ ಮಾಡಿ ಒನ್ ಅವರ್ ಟು ಅವರ್ ಆದ ನಂತರ ಬರ್ತಾರೆ. ಅಷ್ಟೊತ್ತಿಗೆ ಸುಟ್ಟು ಕರಕಲಾಗಿರ್ತವೆ. ಏನ್ರಿ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ರೀತಿ ಮಸ್ಕಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ತಮ್ಮ ಬೇಳೆಕಾಳನ್ನ ಬೇಯಿಸ್ಕೊತಾ ಇದ್ದಾರೆ. ಅದು ಭಾಳ ಬೇಜಾರಾಗುತ್ತೆ. ನೋಡ್ತಾ ಇರ್ಬೋದು, ಈಗ ನಾವು ಪ್ರೆಸೆಂಟ್ ಹೊಲದಲ್ಲಿದ್ದೀವಿ. ಆ್ಯಂಡ್ ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ. ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ, ಮಸ್ಕಿ ಈ ಜನಪ್ರತಿನಿಧಿಗಳು ಕೂಡ ಗಮನ ಹರಿಸಿ ಮಸ್ಕಿ ತಾಲೂಕಿಗೆ ಯಾವ್ಯಾವ ಕಚೇರಿಗಳೆಲ್ಲ ಆದಷ್ಟು ಬೇಗ ಕಚೇರಿ ಮಂಜೂರು ಮಾಡಿ, ಈ ಒಂದು ಮಸ್ಕಿ ಹೆಸರಿ ಮಾತ್ರ ತಾಲೂಕಾಗಿದೆ, ಈ ಒಂದು ಇದನ್ನು ಸರಿಪಡಿಸಬೇಕು ಹಾಗೂ ಇಲ್ಲಿ ಎಲ್ಲ ಕಚೇರಿಗಳು ಬರಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಿದ್ವಿ. ಹಾಗೂ ರೈತರು ಕೂಡ ಕೇಳ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಇವರಿಗೆ ಏನು ಪರಿಹಾರ ಒದಗಿಸ್ಕೊಡ್ಬೇಕಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ವಿ. ಮಾತಾಡ್ಸೋಣ ಏನು. ಸರ್, ನಿಮ್ಮ ಹೆಸರು?
ಸಂತೋಷ್ ಸರ್.
ಸರ್, ಏನು ಸರ್ ಹುಲ್ಲು ಇದಕ್ಕೇನು ಬಣವಿಗೆ ಬೆಂಕಿ ಹತ್ತಿದೆ ಹೊಲದಲ್ಲಿ, ಸೊ ಏನಿದೆ, ಯಾವ ರೀತಿ ಆಯ್ತು ಘಟನೆ?
ಸರ್, ಇದು ಅಕಾಲಿಕವಾಗಿ ದನ ಕರುಗಳಿಗಾಗಿ ಬಣವೆಯನ್ನು ವೆಟ್ಟಿತ್ತು ಸರ್. ಬೇಸಿಗೆ ಸಲಾಗಿ ಬೇಸಿಗೆ ದನಗಳಿಗೆ ಹೆಲ್ಪ್ ಆಗುತ್ತಂದು ಇದು ಹೊಲನು ಮೋನೇಶ್ ತಂದೆ ಕುಪ್ಪಣ್ಣ ಅವರು ಲೀಸಿಗೆ ಮಾಡಿದ್ರು ಸರ್ ಇದು ಹೊಲ. ಈಗ ಅವ್ರು ಪಕ್ಕದ ಇರೋದು ದೇವರಾಜ್ ತಂದೆ ಮಲ್ಲಪ್ಪ. ಇವರು ಬೇಸಿಗೆ ಸಮಯ ಐತಲ್ಲ, ದನ ಕರುಗಳಿಗೆ ಈಗ ಹೆಲ್ಪ್ ಆಗುತ್ತಾ, ಜಾನುವಾರುಗಳಿಗೆ ಈಗ ನೀರಿನ ಸಮಸ್ಯೆ, ಆಹಾರ ಸಮಸ್ಯೆ ತೊಂದರೆ ಆಗೋದ್ರಿಂದ ಅವರು ತಮ್ಮ ಹೊಲದಲ್ಲೆಲ್ಲ ಸಾಗಾಣಿಕೆ ಈಗ ಅಕಾಲಿಕ ಬೇಸಿಗೆ ಬೆಂಕಿಯನ್ನು ಹತ್ತಿಬಿಟ್ಟಿದೆ ಸರ್. ಈಗ ಭಾಳ ಈಗ ಬಡವ್ರು ಸರ್ ಅವರು, ರೈತರು. ಈಗ ರೈತರಿಗೆ ದನ ಕರುಗಳ ಸಲುವಾಗಿ ಅವ್ರು ಮಾಡಿದ್ರೆ ಈಗ ಅವ್ರಿಗೆ ಒಂದು ಸ್ವಲ್ಪ ಮ್, ಇದು ಈ ಮ್- ಸರ್ಕಾರಿ ಕಡೆಯಿಂದ ಅವ್ರಿಗೆ ಪರಿಹಾರ ವಿಧಿಸಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೇವೆ ಸರ್. ಸಿಲಪ್ಸಿಗೆ ಫೋನ್ ಮಾಡಿದ್ವಿ ಸರ್, ಗಂಗಾಧರ್ ಸರ್ಗೆ. ಅವರು ತಾವು ಲಿಂಗ್ಸೂರಿಗೆ ಕೆಲಸ ಕಾಣುವುದರಿಂದ ಅವರು ರಾಗ ರಾಘಣ್ಣ ಅವರು ನಂಬರ್ ಕೊಟ್ಟಿದ್ದಾರೆ ಸರ್. ಅವರು ಕೂಡ ಈಗ ಬಂದಿದ್ದಾರೆ ಸರ್. ಅವರು ಬಂದು ಅವರು ತಮ್ಮ ಜಿ ಪಿ ಎಸ್ ಅನ್ನು ತಗೊಂಡು ಹೋದ ಆಮೇಲೆ ಮುಖ್ಯ ಅಧಿಕಾರಿಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದ್ರದ್ದು ಅದರಿಂದ ಏನು ಸಹಾಯ ಆಗುತ್ತೋ ಒದಗಿಸ್ನಂತ ಭರವಸೆ ಕೊಟ್ಟಾರೆ ಸರ್. ಇಲ್ಲಿ ಯಾವುದೇ ಆಗಿಲ್ಲ ಸರ್. ಇನ್ನು ಅಗ್ನಿಶಾಮಕ ದಳ ಮಸ್ಕಿ ತಾಲೂಕಾಗಿ ಎಂಟರಿಂದ ಹತ್ತು ವರ್ಷ ಆಯ್ತು ಸರ್. ಹೆಸರಿಗಷ್ಟೇ ತಾಲೂಕು, ಇಲ್ಲಿ ಯಾವುದೇ ಅಗ್ನಿಶಾಮಕ ದಳನೇ ಇಲ್ಲ. ಈಗ ಏನಾದ್ರು ಒಂದು ಘಟನೆ ನಡೀತಪ್ಪ ಅಂದ್ರೆ ನಾವು ಸಿಂಧ ಸಿಂಧನೂರಿಗೆ ಫೋನ್ ಮಾಡ್ಬೇಕಿಲ್ಲ, ಲಿಂಗ್ಸೂರಿಗೆ ಫೋನ್ ಮಾಡ್ಬೇಕು. ಅಲ್ಲಿಂದ ಅವರು ಬರಸ್ಲೆ ಅರ್ಧ ತಾಸಿಲ್ಲ ಒನ್ ಅವರ್ ಆಗುತ್ತೆ. ಅಷ್ಟೊತ್ತಿಲ್ಲಿ ಮನೆಗೆ ಬೆಂಕಿ ಹತ್ತಲಿ, ಯಾವುದೇ ಅಂಗಡಿ ಅಷ್ಟೊತ್ತಲ್ಲಿ ಸುಟ್ಟೆಲ್ಲ ಅನಾಹುತ ಆಗಿ ಹೋಗುತ್ತೆ. ಅವ್ರು ಬಂದಿಂದ ಏನು ಆರಿದ್ನ ನೀರು ಹರಿಸಿ ಹೋಗ್ಬಿಡ್ತಾರೆ. ಆದಷ್ಟು ಅಧಿಕಾರಿಗಳು ಎಚ್ಚೆತ್ತು ಮಸ್ಕಿ ತಾಲೂಕಿಗೆ ಅಗ್ನಿಶಾಮಕ ದಳ ಆದಷ್ಟು ಜಾರಿಗೆಗೊಂಡು ಇಲ್ಲೇ ಅನುಕೂಲ ಆಗುತ್ತೆ ಸರ್. ಆದರೆ ಇಲ್ಲಾಂದ್ರೆ ಭಾಳ ಸಮಸ್ಯೆ ಆಗುತ್ತೆ ಸರ್. ಈಗ ಬೇಸಿಗೆ ಐತಲ್ಲ ಸರ್, ದನ ಕರುಗಳಿರ್ತವೆ, ಅಕಾಲಿಕವಾಗಿ ಬಿಸಿಲಿನ ತಾಪ ಹೆಚ್ಚಿದ್ರಿಂದ ಅಕಾಲಿಕವಾಗಿ ಬೆಂಕಿ ಹತ್ತಿ ಬಿಡುತ್ತೆ ಸರ್. ಅವಾಗ ನಾವು ಯಾರೀಗ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ಇನ್ನೂ ಒನ್ ಅವರ್ ಒಂದು ತಾಸು ಆಗುತ್ತೆ ಸರ್. ಫೋನ್ಗಳು ವೇಟಿಂಗ್ ಬರ್ತವೆ ಸರ್. ಆದ ಕಾರಣ ಮಸ್ಕಿಯಲ್ಲಿನೇ ಅಧಿಕಾರಿಗಳು ಆದಷ್ಟು ಕ್ರಮ ಕೊಂಡು ಮಸ್ಕಿ ತಾಲೂಕಲ್ಲಿನೇ ಮಸ್ಕಿಯಲ್ಲೇ ಆದಷ್ಟು ಒಂದು ಅಗ್ನಿಶಾಮಕ ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ ಸರ್. ಬಡವರುಗಳು ಎಲ್ಲ ಆಗಬೇಕು, ಆದಷ್ಟು ಮಸ್ಕಿಯಲ್ಲೇನೆ ಆದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಈಗ ಅತಿ ಹೆಚ್ಚು ಅನುಕೂಲ ಆಗುತ್ತೆ ಅಂದರೆ ಬಡವರಿಗೆ ಸರ್, ರೈತರು.
ಅನುಕೂಲ ಇಲ್ಲ.
ಈಗ ಮ- ಬಿಸಿಲಿನ ತಾಪ ಜಾಸ್ತಿ ಆದ್ರಿಂದ ಸರ್ ಅಕಾಲಿಕವಾಗಿ ಬೆಂಕಿ ಹತ್ತೋದು ಸಹಜ ಸರ್ ಫುಲ್ಲು. ಈಗ ಅಧಿಕಾರಿಗಳು ಆದಷ್ಟು ಬೇಗನೆ ಇದಕ್ಕೊಂದು ಪರಿಹಾರ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡೋಕ್ಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನೋಡ್ರಿ, ಬೆಂಕಿ ಹತ್ತಿರ ಅನಾಹುತ ಆದ್ರೆ ಯಾರು ಬಂದು ನೋಡೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ಅಧಿಕಾರಿಗಳು ಸುಮ್ಮನೆ ಎಚ್ಚೆತ್ತ ಕುಂತಿಲ್ಲ. ಒಟ್ಟು <clears throat> ಅಗ್ನಿಶಾಮಕ ದಳ ಅವಶ್ಯ ಬೇಕು. ಇಲ್ಲಿ ರೈತರು ಭಾಳ ಇದಾರ, ಇಲ್ಲೆಲ್ಲ ಬಣಿಗಳು ಭಾಳ ಇದಾವ. ಸುತ್ತಮುತ್ತ ಜಾನುವಾರುಗಳಿಗೆ ಬರಗಾಲ ಒಂದೇ ಬೆಳೆ ಆಗೋದ್ರಿಂದ ಭಾರಿ ತ್ರಾಸ ಆಗ್ತತೆ. ಲಿಂಗಸೂರಿಗೆ ಹೋಗ್ಬೇಕು, ಸಿನ್ನೂರಿಗೆ ಹೋಗ್ಬೇಕು ನಾವು, ನಮ್ಮದು ತ್ರಾಸ ಆಗ್ತತೆ. ಇಲ್ಲಿ ಆದಷ್ಟು ಬೇಗನೆ ಅಗ್ನಿಶಾಮಕ ದಳ ಅವಶ್ಯ ಬೇಕಾಗಿದೆ.
ಸರ್, ಇಲ್ಲಿ ಮಸ್ಕಿ ಹೆಸರು
ಅಧಿಕಾರಿಗಳು ಎಚ್ಚೆತ್ತಿರಬೇಕು ಬೇಕು.